ಮರದ ಟೊಂಗೆಗಳು, ಫಂಟೆ ಅಂತೀರೇನು ನೀವು? ಆ ಮರದ ಟೊಂಗೆಗಳು ಒಂದಕ್ಕೆ ಒಂದು ಗಾಳಿಯ ರಭಸಕ್ಕೆ ತಿಕ್ಕಿ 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 ಏನಾಗ್ತದಲ್ಲಿ? ಬೆಂಕಿ ಹುಟ್ಟುತ್ತದ. ಬಿ ಎಲ್ ಡಿ ಸಂಸ್ಥೆ ಸ್ಥಾಪನೆ ಆಗ್ಯದ. ಇವತ್ತು ಸಾವಿರಾರಲ್ಲ, ಲಕ್ಷ ಲಕ್ಷ ವಿದ್ಯಾರ್ಥಿಗಳು ಅಲ್ಲಿ ಶಾಲೆಯನ್ನು ಕಲಿತು ದೇಶಾದ್ಯಂತ ದೊಡ್ಡ ಪ್ರಮಾಣದೊಳಗೆ ಸೇವೆ ಮಾಡಕತ್ತಾರ ಅಂತಂದ್ರೆ ಅದು ಯಾರ ಪುಣ್ಯ ಅಂತಂದ್ರೆ ಬಂಥನಾಳದ ಸಂಗನಬಸವ ಶಿವಯೋಗಿಗಳ ಪುಣ್ಯ. ಬೇಸಿಡೋ ಮಾರಯ್ಯ. ಅಂಥ ಬಂಥನಾಳ ಶಿವಯೋಗಿಗಳ ಮಠದ ಅಧಿಪತಿಗಳು ಇವತ್ತು ದಯಮಾಡಿಸಿದ್ದಾರೆ. ಪಂಡಿತರು, ಅನುಭಾವಿಗಳು, ಸಮಾಜ ಪ್ರೇಮಿಗಳು ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಋಷಭಲಿಂಗ ಮಹಾಸ್ವಾಮಿಗಳವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತ ಮಾಡಿ. ಅಲ್ಲಿಂದಲೇ ಎಲ್ಲರೂ ನಮಸ್ಕಾರ ಮಾಡ್ರಿ. ನಮ್ಮ ರೋಡ್ಗಿಯ ಪೂಜ್ಯರು ಈ ಮಠದ ಕಾರ್ಯಕ್ರಮಗಳೆಲ್ಲರಲ್ಲಿಯೂ ಕೂಡ ಅವರು ಭಾಗವಹಿಸಿ ಈ ಕಾರ್ಯಕ್ರಮದ ಯಶಸ್ಸಿಗೆ ಅವರು ತಮ್ಮದೇ ಆಗಿರತಕ್ಕಂಥ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅಂತಹ ಅಭಿನವ ಶಿವಲಿಂಗ ಮಹಾಸ್ವಾಮಿಗಳವರಿಗೂ ಕೂಡ ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ. ಈ ಭಾಗದಲ್ಲಿ ಇನ್ನೊಂದು ಬಹಳ ದೊಡ್ಡ ಕ್ಷೇತ್ರ ಗೊಳಸಾರ. ಸಾವಿರಾರು ಲಕ್ಷಾಂತರ ಸದ್ಭಕ್ತರನ್ನ ಹೊಂದಿರತಕ್ಕಂಥ ಒಂದು ಕ್ಷೇತ್ರ ಅದು. ಅಂತಹ ಅಭಿನವ ಪುಂಡಲೀಕ ಮಹಾರಾಜರು ಕೂಡ ದಯಮಾಡಿಸಿದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ. ಈ ಶ್ರೀಮಠದ ಪರಮ ಪೂಜ್ಯರಾಗಿರ್ತಕ್ಕಂಥ ಮಹಾತಪಸ್ವಿಗಳಾದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಶಿವಬಸವರಾಜೇಂದ್ರ ಮಹಾಸ್ವಾಮಿಗಳವರ ಶ್ರೀಪಾದಗಳಲ್ಲಿ ಅನಂತ ಪ್ರಣಾಮಗಳನ್ನು ಸಮರ್ಪಿಸಿ, ಈ ಕಾರ್ಯಕ್ರಮದ ಯಶಸ್ಸಿಗೆ ತಮ್ಮನ್ನು ತಾವು ಸಮರ್ಪಿಸಿಕೊಂಡಿರ್ತಕ್ಕಂಥ ನಮ್ಮವರೇ ಆದ ಶಿವಪುರದ ಮಹಾಪೂಜ್ಯರ ಶ್ರೀಪಾದಗಳಲ್ಲೂ ನತಮಸ್ತಕನಾಗಿ ಸಾಕು. ನಮ್ಮೊಂದಿಗೆ ಸಂಗೀತ ಸೇವೆಯನ್ನು ಮಾಡ್ತಾ ಇರತಕ್ಕಂಥ ನಮ್ಮ ಶರಣಕುಮಾರ್ ಗವಾಯಿಗಳವರಲ್ಲಿ, ಶ್ರೇಷ್ಠ ತಬಲಾವಾದಕರಾಗಿರ್ತಕ್ಕಂಥ ಯಲ್ಲಪ್ಪ ಅವರಲ್ಲಿ ಶರಣೆಂದು, ಇವತ್ತು ನೋಡ್ರಿ ಎಷ್ಟೊಂದು ವೈಭವದಿಂದ ನಮ್ಮ ಭುಯ್ಯಾರ ಮತ್ತು ನಾಗರಹಳ್ಳಿ ಒಬ್ಬರಲ್ಲ ಇಬ್ಬರಲ್ಲ ಅನೇಕ ಜನ ತಾಯಂದರು ಬಸವ ಬುತ್ತಿಯನ್ನು ತಂದಿದ್ದಾರೆ. ನನ್ನ ಎದರ ಕುಂತಾರ ಅವುಗಳೆಲ್ಲ ಹಣೆ ತುಂಬ ವಿಭೂತಿ ಹಚ್ಕೊಂಡು, ಹಣೆ ತುಂಬ ಕುಂಕುಮವನ್ನು ಧರಿಸಿಕೊಂಡು, ಇಲ್ಕಲ್ ಸೀರೆ ಉಟ್ಟುಕೊಂಡು, ತಲೆ ತುಂಬ ಸೆರಗು ಹೊತ್ತುಕೊಂಡು, ಅಗ್ದಿ ನಕ್ಕೊಂತ ಅದೇನು ಕಮಲದ ಹೂವು ಅರಳದಂಗ ಅಂಥ ನನ್ನ ತಾಯಂದ್ರು ಏನದು ಬುತ್ತಿ ಇಟ್ಟು ದೊಡ್ಡ ದೊಡ್ಡ ತಂದಾರ. ಅದರೊಳಗೆಲ್ಲ ಮೃಷ್ಟಾನ್ನ ಭೋಜನವನ್ನ ಮಾಡಿಕೊಂಡು ಬಂದಿದ್ದಾರೆ. ಬಸವ ಪುರಾಣ ಹಂಗ ಕೇಳಬಾರ್ದು, ಬಸವಣ್ಣನ ದಾಸೋಹ ಮಾಡ್ತಾ ಬಸವ ಪುರಾಣ ಕೇಳಬೇಕು ಅಂತ ಮಡಿಯಿಂದ ಅಡಿಗೆಯನ್ನು ಮಾಡಿಕೊಂಡು ಬಂದಾರಲ್ಲ. ಜೋರಾದ ಚಪ್ಪಾಳೆಯೊಂದಿಗೆ ನಮ್ಮ ಭುಯ್ಯಾರ ನಾಗರಹಳ್ಳಿ ತಾಯಂದ್ರನ್ನ, ಆ ಊರಿನ ಎಲ್ಲ ಗುರು ಹಿರಿಯರನ್ನ, ಸಹೋದರರನ್ನ ನಾವು ಸ್ವಾಗತ ಮಾಡೋಣ. ಅವರಿಗೂ ಮತ್ತು ನಮ್ಮ ಖೇಡಗಿ ಗ್ರಾಮದ ಸಕಲ ಗುರು ಹಿರಿಯರಿಗೂ, ಅಕ್ಕ ತಂಗಿಯರಿಗೂ, ನನ್ನ ತಾಯಂದಿರಿಗೂ, ಮಕ್ಕಳಿಗೂ ಅನಂತ ಶರಣು ಶರಣಾರ್ಥಿ. ಶರಣು ಶರಣಾರ್ಥಿ ಅಂದ್ರೆ ಏನನ್ಬೇಕು? ಇಲ್ಲ, ಚಪ್ಪಾಳೆ ಹೊಡಿಬೇಕು. ಏನ್ ಮಾಡ್ಬೇಕು? ಶರಣು ಶರಣಾರ್ಥಿ ಅನ್ಬೇಕವ್ವ ಅನ್ರಿ ನೋಡೋಣ. ನಿಮ್ಮ ಕಡೆಯಿಂದ ನಮಸ್ಕಾರ ಮಾಡ್ಕೊಳ್ಳೋ ಹುಚ್ಚಿಲ್ಲ ನನಗೆ, ಆದ್ರೆ ಪದ್ಧತಿ ಕಲಿಸಿಕೊಡಕತ್ತೀನಿ ನಾ ನಿಮ್ಗೆ. ಬಸವ ಪುರಾಣ ಭಕ್ತಿಯನ್ನ ಕಲಿಸಿಕೊಡ್ತದ, ಬಸವ ಪುರಾಣ ಸಾಮರಸ್ಯವನ್ನ ಕಲಿಸಿಕೊಡ್ತದ, ಬಸವ ಪುರಾಣ ಭಾವೈಕ್ಯತೆಯನ್ನ ಕಲಿಸಿಕೊಡ್ತದ, ಬಸವ ಪುರಾಣ ದುಡಿದು ಉಣ್ಣುದು ಕಲಿಸಿಕೊಡ್ತದ, ಬಸವ ಪುರಾಣ ಸ್ವತಃ ನೀನೇ ಭಗವಂತ ಹೆಂಗಾಗಬೇಕು ಅನ್ನೋದು ಕಲಿಸಿಕೊಡ್ತದ. ಅದಕ್ಕೆ ಏನಂತಾರೆ ಬಸವಣ್ಣನವರು? ಕಂಡ ಭಕ್ತಂಗೆ ಕೈ ಮುಗಿವಾತನೇ ಭಕ್ತ. ಭಕ್ತನ ಮೊದಲನೆಯ ಲಕ್ಷಣ ಹೇಳ್ತಾರ ಅವರು. ಯಾರಿಗೆ ನಾವು ಭಕ್ತರಂತ ಕರಿಬೇಕು?
ಯಾರಾದ್ರೂ ಭಕ್ತರು ಎದುರು ಕೂಡ್ಲೆ ಎದುರಿಗೆ ಬಂದ ಕೂಡ್ಲೇನೆ ಎರಡು ಕೈಗಳನ್ನು ಜೋಡಿಸಿ ಏನಂತಾರ ಬಸವಣ್ಣವರು? ಬಾಗಿದ ತಲೆ ಮುಗಿದ ಕೈಯಾಗಿರಿಸು ಕೂಡಲ ಸಂಗಮ ದೇವ. ಯಾವಾಗಲೂ ತಲಿ ಬಾಗಿ ಎರಡು ಕೈಗಳನ್ನ ಮುಗಿದು ಶರಣು ಶರಣಾರ್ಥಿ ಅಂದ್ರ ಅವನೇ ಈ ಪ್ರಪಂಚದೊಳಗೆ ನಿಜವಾದ ಭಕ್ತ ಅಂತಾರ. ಅದಕ್ಕೆ ಎಲ್ಲರೂ ಅನ್ರಿ ನೋಡೋಣ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಯಪ್ಪ ಶರಣರ ನೀವು ಶರಣು ಶರಣಾರ್ಥಿ. ನಿಮ್ಮಟ್ ಹುರುಪಿಲ್ಲವ ಅವರು. ಅವರು ದವಾಖಾನೆಗಿನ ಪೇಷಂಟ್ಗಳು ಇರ್ತಾವಲ್ಲ, ಶರಣು ಶರಣಾರ್ಥಿ. ಹೆಂಗ ಭಕ್ತಿಯೊಳಗ ಹೆಂಗಿರ್ಬೇಕ್ರಪ್ಪ? ಬಿಜಾಪುರ ಜಿಲ್ಲಾದವ್ರು ನೀವು. ಬಿಜಾಪುರ ಜಿಲ್ಲಾ ಅಂತಂದ್ರೆ ಅದೇನದು ಸಿಂಹ ಗರ್ಜನೆ ಅದು. ಬಸವಣ್ಣ ಯಾವ ಜಿಲ್ಲಾದೊಳಗೆ ಹುಟ್ಟದ? ಹೆಚ್ಚಿನ ಶರಣರು ಯಾವ ಜಿಲ್ಲೆಯಿಂದ ಬಂದ್ರು ಕಲ್ಯಾಣಕ್ಕ? ಏನ್ರಿಪ್ಪ? ಶರಣು ಶರಣಾರ್ಥಿ. ಮರಮರ ಮಥನಿಸಿ ಕಿಚ್ಚು ಹುಟ್ಟಿ ಸುತ್ತಣ ತರುಮರಾದಿಗಳ ಸುಡಲಾಯಿತ್ತು. ಆತ್ಮ ಆತ್ಮ ಮಥನಿಸಿ ಜ್ಞಾನಾಗ್ನಿ ಹುಟ್ಟಿ ಹೊದ್ದಿರ್ದ ತನುಗುಣಾದಿಗಳ ಸುಡಲಾಯಿತ್ತು. ಇದು ಕಾರಣ ಮಹಾನುಭಾವಿಗಳ ಸಂಘವನ್ನೇ ಕರುಣಿಸಿ ಎನ್ನ ನುಳುಹಿಕೊಳ್ಳ ಚನ್ನಮಲ್ಲಿಕಾರ್ಜುನ. ಅಕ್ಕ ಮಹಾದೇವಿ ವಚನ ತಂಗಿ ಇದು. ಅಕ್ಕ ಮಹಾದೇವಿ ಹೆಸರು ಕೇಳಿರಿ ತಂಗಿ, ಕೇಳಿರಿವ? ಎಂಥ ಹೆಣ್ಮಗಳು! ಈ ಪ್ರಪಂಚದೊಳಗ ಹೆಣ್ಣು ಅನ್ನೋದು ಕೇವಲ ಮಕ್ಕಳನ್ನು ಹಡಿತಕ್ಕಂಥ ಯಂತ್ರ ಅಲ್ಲ. ಹೆಣ್ಣು ಅನ್ನೋದು ಕೇವಲ ಅವಳೊಬ್ಬ ದಾಸಿಯಲ್ಲ. ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಇಡೀ ಪ್ರಪಂಚಕ್ಕೆ ಗಂಡಿಗಿಂತ ಹೆಣ್ಣೇನು ಕಡಿಮೆ ಅಲ್ಲ ಅಂತ ತೋರಿಸಿಕೊಟ್ಟಿರ್ತಕ್ಕಂಥ ಪುಣ್ಯಾತ್ಗಿತ್ತಿ ಅಕ್ಕ ಮಹಾದೇವಿ. ಅವಳು ಬರೆದಿರ್ತಕ್ಕಂಥ ವಚನಗಳು ಒಂದ ಎರಡ ನೂರಾರು ನೂರಾರು ನೂರಾರು. ನೋಡ್ರಿ ಎಷ್ಟು ಚಂದದ ಈ ವಚನ. ಲಕ್ಷ ಕೊಟ್ಟು ಕೇಳಕತ್ತೀರಲ್ಲ.
ಮರಮರ ಮಥನಿಸಿ ಕಿಚ್ಚು ಹುಟ್ಟಿ ಸುತ್ತಣ ತರುಮರಾದಿಗಳ ಸುಡಲಾಯಿತ್ತು. ವಯಸ್ಸಿನೊಳಗ ಬಹಳ ಸಣ್ಣವಳು ಅಕ್ಕ ಮಹಾದೇವಿ. ಆದ್ರ ಅರಿವಿನೊಳಗ, ಜ್ಞಾನದೊಳಗ, ಬುದ್ಧಿಯೊಳಗ ಯಾರಿಗಿಂತ ಕಮ್ಮಿ ಇದ್ದಿದ್ದಿಲ್ಲ. ಎಷ್ಟರ ಮಟ್ಟಿಗೆ ಅಂತಂದ್ರ ಅವಳಲ್ಲಿ ಇರ್ತಕ್ಕಂಥ ಜ್ಞಾನ ಕಲ್ಯಾಣದೊಳಗ ಹಿರಿಯ ಅಂತ ಅನಿಸ್ಕೊಂಡಿರ್ತಕ್ಕಂಥ, ಶೂನ್ಯ ಪೀಠಕ್ಕೆ ಅಧಿಪತಿಯಾಗಿರ್ತಕ್ಕಂಥ, ಪರಮಾತ್ಮನ ನಿರಾಕಾರವೇ ರೂಪ ತಾನಾಗಿರ್ತಕ್ಕಂಥ ಅಲ್ಲಮ ಪ್ರಭುದೇವರು ಕೂಡ ಶರಣು ಶರಣು ಅಂತ ತಿಳ್ಕೊಂಡು ಮಹಾದೇವಿಗೆ ನಮಸ್ಕಾರ ಹೇಳ್ತಾರ. ಅಂಥವಳು ಅಕ್ಕ ಮಹಾದೇವಿ. ಕಾಡಿಗೆ ಬೆಂಕಿ ಹತ್ಯದ, ಜಂಗಲಕ್ಕ ಬೆಂಕಿ ಹತ್ಯದ. ವಿಚಿತ್ರ ಅಂತಂದ್ರೆ ಹಚ್ಚದವ್ರು ಯಾರೂ ಇಲ್ಲ, ತಾನಾಗೇ ಬೆಂಕಿ ಹತ್ಯದ. ಹೆಂಗ್ರಿ ಅಪ್ಪ ಅವ್ರ, ಬೆಂಕಿ ಹಚ್ಚಲಾರ್ದ ಹೆಂಗ ಬೆಂಕಿ ಹತ್ತದ? ಊರಾಗ ನೋಡ್ರಿ ನೆಲ್ಲ ಬೆಂಕಿ ಹಚ್ಚೋರು ಇರ್ತಾರ, ಕಡ್ಡಿ ಕೊರದಿರುವುದಿಲ್ಲ, ಸುಮ್ಮನೆ ಕಿವ್ಯಾಗ ಒಂದು ಮಾತು ಹೇಳಿರ್ತಾರ. ಹತ್ತು ಮನಿಗ ಬೆಂಕಿ ಹತ್ತು, ಓಣಿಗ ಹತ್ತು, ಊರಿಗ ಹತ್ತು. ನೋಡಿರೇನಿಲ್ಲ, ಕಡ್ಡಿ ಕೊರಿಯೋ ಅವಶ್ಯಕತೆ ಇರುವುದಿಲ್ಲ ಬೆಂಕಿ ಹಚ್ಚಾಕ. ಮಾತನಾಡಬಾರದನ್ನ ಮಾತಾಡಿದ್ರೆ ಸಾಕು, ಊರಿಗ ಬೆಂಕಿ ಹತ್ತಿ ಬಿಡ್ತದ. ಇಲ್ಲಿ ಕಾಡಿಗೆ ಬೆಂಕಿ ಹತ್ತಿ ಅದ, ಯಾರು ಕಡ್ಡಿ ಕೊರೆದು ಬೆಂಕಿ ಹಚ್ಚಿಲ್ಲ, ಆದರೂ ಕೂಡ ಬೆಂಕಿ ಹತ್ಯದ. ಹೆಂಗ ನೋಡ್ರಿ, ಒಂಬತ್ತು ನೂರು ವರ್ಷಗಳ ಹಿಂದೆ ವಯಸ್ಸಿನಲ್ಲಿ ಅತ್ಯಂತ ಚಿಕ್ಕವಳಾಗಿರ್ತಕ್ಕಂಥ ಮಹಾದೇವಿಯ ಜ್ಞಾನ ಎಷ್ಟು ದೊಡ್ಡದು. ಕಾಡಿಗೆ ಬೆಂಕಿ ಹತ್ಯದ. ಹೆಂಗ ಹತ್ತದ ತಂಗಿ ಕಾಡಿನೊಳಗ ಬೆಂಕಿ? ಮರ ಮರ ಮಥನಿಸಿ ಜೋರಾಗಿ ಗಾಳಿ ಬೀಸ್ತು ಅಂತಂದ್ರ ಮರದ ಟೊಂಗೆಗಳು, ಫಂಟೆ ಅಂತೀರೇನ್ ನೀವು? ಆ ಮರದ ಟೊಂಗೆಗಳು ಒಂದಕ್ಕೆ ಒಂದು ಗಾಳಿಯ ರಭಸಕ್ಕೆ ತಿಕ್ಕಿ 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 ಏನಾಗ್ತದಲ್ಲಿ? ಬೆಂಕಿ ಹುಟ್ಟುತ್ತದ. ಈಗೆಲ್ಲ ಇವು ಕಡ್ಡಿಪಟ್ನ, ಲೈಟರ್ ಅಂತ ಬಂದಾವ. ಮೊದಲೆಲ್ಲಿದ್ದು ತಂಗಿ ಕಡ್ಡಿಪಟ್ನ? ಇಲ್ಲಿ ಮುತ್ಯಗಳದಾರ, ಹಳೆ ಅಜ್ಜಗಳದಾರ, ಕೇಳ್ರಿ ಅವರಿಗೆ. ಚಕಮಕಿ ಅಂತ ಇದ್ದು ಅವಾಗ. ಎರಡು ಕಲ್ಲು ತಗೊಳ್ತಿದ್ರು, ನಡಬರ್ಕ ಹತ್ತಿ ಇಡ್ತಿದ್ರು. ಆ ಹತ್ತಿ ಹಿಂಗೆ ಇಟ್ಟಿದ್ದ ಕಲ್ಲಿಗೆ ಹಿಂಗೆ ಜೋರಾಗಿ ಹಿಂಗೆ ಹೊಡೆದ್ರೆ ಸಾಕು, ಬೆಂಕಿ ಹತ್ತಿತ್ತು. ಅದ ಬೆಂಕಿ ದೊಡ್ಡದು ಮಾಡಿ ಒಲಿ ಹಚ್ಚಿ ಅಡಿಗೆ ಮಾಡ್ಕೊಳ್ತಿದ್ರು.
ಘರ್ಷಣೆಯಿಂದ ಬೆಂಕಿ ಉತ್ಪನ್ನ ಆಗ್ತದ ತಂಗಿ. ಈಗ ನೋಡ್ರಿ, ಒಂದು ಒಂದು ಕೈ ಮುಟ್ಕೊಂಡು ನೋಡ್ರಿ, ತಣ್ಣಗದವ, ಅದವೇನಿಲ್ಲ. ಸ್ವಲ್ಪ ಹಿಂಗ್ ಮಾಡ್ರಿ, ಬೆಚ್ಚಗಾತನಿಲ್ಲ, ಅಲ್ಲಿ ಅಗ್ನಿ ಉತ್ಪನ್ನ ಆಗ್ತದೇನಿಲ್ಲ. ಹಂಗ ಕಾಡಿನೊಳಗ ಬೆಂಕಿ ಹತ್ತದ. ಹೆಂಗ ಅಂತಂದ್ರ ಮರಗಳ ಟೊಂಗೆ ಒಂದಕ್ಕೊಂದು ಘರ್ಷಣೆಯಾಗಿ ಬೆಂಕಿ ಹತ್ತದ. ಅಲ್ಲಿ ಬೆಂಕಿ ಹತ್ತು ಅಂತಂದ್ರ ಗಿಡ ಎಲ್ಲ ಕಾಡೆಲ್ಲ ಸುಟ್ಟು ಬೂದಿ ಆಗ್ತದ. ಕಾಡಿನೊಳಗಿರ್ತಕ್ಕಂಥ ಪಶು ಪಕ್ಷಿ ಪ್ರಾಣಿ ಎಲ್ಲ ಸುಟ್ಟು ಬೂದಿ ಆಗ್ತವ. ಕಾಡಿನೊಳಗ ಹೆಂಗ ಟೊಂಗೆಗಳ ಘರ್ಷಣೆಯಿಂದಾಗಿ ಬೆಂಕಿ ಹತ್ತಿ ಕಾಡೆಲ್ಲ ಸುಟ್ಟು ಬೂದಿ ಆಗ್ತದ, ಹಂಗ ಹೇಳ್ತಾಳ ನೋಡ್ರಿ ಅಕ್ಕ ಮಹಾದೇವಿ. ಆತ್ಮ ಆತ್ಮ ಮಥನಿಸಿ ಜ್ಞಾನಾಗ್ನಿ ಹುಟ್ಟಿ ಹೊದ್ದಿರ್ದ ತನುಗುಣಾದಿಗಳ ಸುಡಲಾಯಿತ್ತು. ಎಲ್ಲಿ ಪಾಠ ನಡೀತದ, ಪ್ರವಚನ ನಡೀತದ, ಇಂಥ ಮಹಾತ್ಮರ ಉಪದೇಶ ನಡೀತದ, ಅಲ್ಲಿಯೂ ಕೂಡ ಬೆಂಕಿ ಹತ್ತದ ಅಂತಳ ಅಕ್ಕ ಮಹಾದೇವಿ. ಹೇಳ್ತಕ್ಕಂಥ ಒಂದು ಆತ್ಮ, ಕೇಳ್ತಕ್ಕಂಥ ಇಷ್ಟೊಂದು ಆತ್ಮಗಳ ಮಧ್ಯದೊಳಗ ಚಿಂತನ ಮಂಥನ ನಡೀತದ. ಇಲ್ಲಿ ಎಂಥ ಬೆಂಕಿ ಹುಟ್ಟತದ ಅಂತಂದ್ರ ಜ್ಞಾನಾಗ್ನಿ, ಅರಿವು, ತಿಳುವಳಿಕೆ, ಜ್ಞಾನ ಎಂಬತಕ್ಕಂಥ ಬೆಂಕಿ ಹುಟ್ಟತದ. ಹುಟ್ಟತದೇನಿಲ್ಲ? ಬಸವ ಪುರಾಣ ಕೇಳಾಕ ಬಂದೀರಿ, ಶ್ರದ್ಧೆಯಿಂದ, ನಿಷ್ಠೆಯಿಂದ, ಭಕ್ತಿಯಿಂದ ನಾಲ್ಕು ಒಳ್ಳೆಯ ನುಡಿಗಳನ್ನ ಕೇಳ್ತೀರಿ. ನುಡಿಗಳನ್ನ ಕೇಳಿದ ಕೂಡಲೇ ಏನಾಗ್ತದ ನಿಮ್ಮಲ್ಲಿ? ಅಪೂರ್ವವಾಗಿರ್ತಕ್ಕಂಥ ಜ್ಞಾನ ಸಿಗ್ತದ. ಜಯ ನಮ ಪರಾಪತೇ
ಶಿವ ಹರ ಹರ ಮಹಾದೇವ.
ಆ ಜ್ಞಾನ ಅನ್ನೋದೇ ಒಂದು ಬೆಂಕಿ. ಜ್ಞಾನ ಅನ್ನೋ ಬೆಂಕಿ ಹುಟ್ಟಿತು ಅಂತಂದ್ರ ಬೆಂಕಿ ಸ್ವಭಾವ ಏನು ತಂಗಿ? ಸುಡುದು ಹೌದಲ್ಲ? ನಿಮ್ಮ ಲಕ್ಷ್ಯ ಈ ಕಡೆ ಇದ್ರೆ ಚೆನ್ನಾಗಿರ್ತದ ಅಂತ. ಹೆಂಗಂತಂದ್ರೆ ಇದು ನಟ್ ಬಹಳ ಚಂದ ಪ್ರವಚನ ನಡೆದಿರ್ತದ, ಗಾಡಿ ಮಸ್ತ್ ನಡೆದಿರ್ತದ, ನಡ್ಬರ್ಕ್ ಒಂದು ರೋಡ್ ಬ್ರೇಕ್ ಬತ್ತು ಅಂತಂದ್ರೆ ಮತ್ತೆ ಗಾಡಿ ಸ್ಲೋ ಮಾಡಿ ಮತ್ತೆ ಫಸ್ಟ್ ಗೇರ್ ಹಾಕೊಂಡು, ಸೆಕೆಂಡ್ ಗೇರ್ ಹಾಕೊಂಡು, ಥರ್ಡ್ ಗೇರ್ ಹಾಕೊಂಡು ಮತ್ತೆ ಟಾಪಿಗೆ ಒಯ್ಬೇಕಾತು ಅಂತಂದ್ರೆ ಮತ್ತೆ ಟೈಮ್ ಹಿಡಿತದ. ಹಿಂಗೆ ನಮ್ಮ ಪರಿಸ್ಥಿತಿ. ಜಯ ನಮ ಪರಾಪತೇ ಶಿವ ಹರ ಹರ.
ಯಾವಾಗ ಇಲ್ಲಿ ಪಾಠ ಪ್ರವಚನ ಬಸವ ಪುರಾಣ ಎಂಬತಕ್ಕಂಥ ಉಪದೇಶ ನಡೀತದ, ಇಲ್ಲಿಯೂ ಕೂಡ ಒಂದು ಬೆಂಕಿ ಹುಟ್ಟುತ್ತದ. ಅದು ಎಂಥ ಬೆಂಕಿ ಅಂತಂದ್ರ ಜ್ಞಾನ. ಬಸವಾದಿ ಪ್ರಮಥರ ವಿಚಾರಧಾರೆಗಳು, ಬಸವಾದಿ ಪ್ರಮಥರ ಅಪೂರ್ವವಾಗಿರ್ತಕ್ಕಂಥ ಮಾನವೀಯ ಮೌಲ್ಯಗಳು ಎಂಬತಕ್ಕಂಥದ್ದು. ಕಾಯಕ ಅಂದ್ರೇನು, ದಾಸೋಹ ಅಂತಂದ್ರೇನು, ಸಮಾನತೆ ಅಂದ್ರೇನು, ಶಿವಾನುಭವ ಅಂದ್ರೇನು, ಅಷ್ಟಾವರಣ, ಪಂಚಾಚಾರ, ಶಟಸ್ಥಲ ಎಂಬತಕ್ಕಂಥ ಅಪೂರ್ವ ಜ್ಞಾನ ಎಂಬತಕ್ಕಂಥ ಆ ಆ ಬೆಂಕಿ ಹುಟ್ಟಿತು ಅಂತಂದ್ರ ತಂಗಿ ಏನು ಸುಡ್ತದ ಅಂತಂದ್ರ ಒಂದಲ್ಲ ಎರಡಲ್ಲ ಏಳೇಳು ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪಾಪ ಅನ್ನೋದು ಸುಟ್ಟು ಬೂದಿಯಾಗಿ ನಾವೆಲ್ಲರೂ ಕೂಡ ಪುಣ್ಯಾತ್ಮರಾಗ್ತೀವಿ. ಹೇಳುವಾತನ ಜನ್ಮ ಧನ್ಯ ಆಗ್ತದ, ಕೇಳುವಾತ ನೀವೇನದಿರಲ್ಲ ನಿಮ್ಮೆಲ್ಲರ ಜನ್ಮ ಧನ್ಯ ಆಗ್ತದ ತಂಗಿ. ಅದಕ್ಕಂತಾಳೆ ಇಲ್ಲಿ ಅಕ್ಕ ಮಹಾದೇವಿ, ಮಹಾನುಭಾವಿಗಳ ಸಂಘವನ್ನೇ ಕರುಣಿಸಿ ಎನ್ನ ನುಳುಹಿಕೊಳ್ಳ ಚನ್ನ ಮಲ್ಲಿಕಾರ್ಜುನ. ಜೀವನ ಅಂತಂದ್ರೆ ನಮ್ಮ ಜೀವನದೊಳಗೆ ಬಹಳ ಜನ ಬಂದು ಹೋಗ್ತಾರ. ತಂದೆ ತಾಯಿ, ಅಕ್ಕ ತಂಗಿ, ಬಂಧು ಬಳಗ, ಬೀಗರು, ನೆಂಟರು, ಸ್ನೇಹಿತರು, ಸ್ನೇಹಿತೆಯರು, ಬಹಳಷ್ಟು ಜನ ಬಂದು ಹೋಗ್ತಾರ. ಆದ್ರೆ ಒಬ್ಬ ಮಹಾತ್ಮರು ನಮ್ಮ ಜೀವನದೊಳಗೆ ಬಂದು ಹೋದ್ರು ಅಂತಂದ್ರ ತಂಗಿ ನಮ್ಮ ಜೀವನ ಎಲ್ಲ ಸಾರ್ಥಕ ಆಗ್ತದ್ರಿವಾ ಅಂತೀರೇನಿಲ್ಲ? ಏ ಖೇಡ್ಗಿ ಮುತ್ತೆಯವ್ರು ಬಂದಿದ್ರು ನಮ್ಮ ಮನೆಗೆ, ಖೇಡ್ಗಿ ಮುತ್ತೆಯವ್ರು ಬಂದಿದ್ರು ನಮ್ಮ ಹೊಲಕ್ಕ, ಖೇಡ್ಗಿ ಮುತ್ತೆಯವ್ರು ಬಂದಿದ್ರು ನಮ್ಮ ಅಂಗಡಿಗೆ. ಅವ್ರು ಯಾವಾಗ ಬಂದು ಪಾದ ಹಾಕಿ ಹೋಗ್ಯಾರ ಅಂದಿನಿಂದ ನಮಗ್ ದೇವ್ರು ಏನು ಕೊರತೆನೇ ಮಾಡಿಲ್ಲ, ಅಗ್ದಿ ಬಂಗಾರದ ಹೊಗೆ ಆಡಕತ್ತದ ನಮ್ಮ ಮನ್ಯಾಗಂತಾರ. ಅಂತಾರೇನಿಲ್ಲ? ಜನಸಾಮಾನ್ಯರು ನಮ್ಮ ಜೀವನದೊಳಗೆ ಬಂದು ಹೋಗುದ ಬೇರೆ, ಒಬ್ಬ ಮಹಾನ್ ತಪಸ್ವಿ, ಒಬ್ಬ ಶಿವಯೋಗಿ ನಮ್ಮ ಜೀವನದೊಳಗ ಸುಮ್ಮನೆ ಹಿಂಗ ಹಾದು ಹೋದ ಅಂತಂದ್ರ ಜಂಗಮನ ಸುಳಿವೋ ವಸಂತದ ಗಾಳಿ ಅಂತಾರ ಅಲ್ಲಮ ಪ್ರಭುದೇವರು. ಒಬ್ಬ ಮಹಾತ್ಮ ಬಂದು ಹೋದ ಅಂತಂದ್ರೆ ಸಾಕು, ನಮ್ಮ ಜೀವನದ ದಿಕ್ಕ ಬದಲಾಗಿ ಬಿಡ್ತದ. ಒಂದು ಒಳ್ಳೆಯ ದಿಕ್ಕಿನೊಳಗ ನಮ್ಮ ಜೀವನ ನಡ್ಕೊಂಡು ಹೋಗ್ತದ. ನನ್ನ ಜೀವನದೊಳಗ ಯಾರು ಬಾರದೇ ಇದ್ರೂ ಕೂಡ ನಡೀತದ. ಮಹಾನುಭಾವಿಗಳು ಬರಬೇಕು, ಜ್ಞಾನಿಗಳು ಬರಬೇಕು, ಶರಣರು ಬರಬೇಕು, ಸಂತರು ಬರಬೇಕು, ತಪಸ್ವಿಗಳು ಬರಬೇಕು. ಅಂದಾಗ ನನ್ನ ಜನ್ಮ ಸಾರ್ಥಕ ಅಂತಾಳೆ ಅಕ್ಕ ಮಹಾದೇವಿ. ಹೌದಲ್ಲ?
ಮಹರ್ಷಿ ವಾಲ್ಮೀಕಿ ಹೆಸರು ಕೇಳಿರೇನಿಲ್ಲ? ಬ್ಯಾಡನವ, ಬ್ಯಾಟಿ ಆಡೋದು. ಯಾರು ಭೇಟಿ ಆದ್ರು ಅವನ ಜೀವನದೊಳಗೆ? ನಾರದ ಮಹರ್ಷಿಗಳು ಭೇಟಿಯಾದ್ರು. ರಾಮ ರಾಮ ಅನ್ನೋ ನಿನ್ನ ಜೀವನ ಸಾರ್ಥಕ ಆಕೈತಿ ಅಂತೇಳಂದ್ರು ನಾರದ ಮಹರ್ಷಿಗಳು. ರಾಮ ರಾಮ ಅನ್ನಕ್ಕೆ ಬರ್ಲಿಲ್ಲ ಅವನಿಗೆ. ಏನಂದ? ಮರ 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 ಅಂದ. ಮರ ಮರ ಹೋಗೇನಾತು? ರಾಮ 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 ರಾಮ. ಸಾಕ್ಷಾತ್ಕಾರ ಆತು. ರಾಮಾಯಣವನ್ನೇ ಬರೆದ ರಾವಣ ರಾಮನ ದರ್ಶನ ಆತು. ಅಂಗುಲಿಮಾಲ ಹೆಸರು ಕೇಳಿರಿ ತಂಗಿ? ಗೌತಮ ಬುದ್ಧನ ಚರಿತ್ರೆಯಲ್ಲಿ ಬರ್ತಕ್ಕಂಥ ಅಂಗುಲಿಮಾಲ ದೊಡ್ಡ ಕೊಲೆಗಡುಕ. ಹಾದಿ ಬೀದಿಗೆ ಬರ್ತಾ ಇರ್ತಕ್ಕಂಥ ಜನರನ್ನ ದರೋಡೆ ಮಾಡಿ, ಕೊಲೆ ಮಾಡಿ, ಅವರ ಹೆಬ್ಬೆರಳುಗಳನ್ನ ಕತ್ತರಿಸಿ ಮಾಲೆಗಳನ್ನ ಮಾಡಿ ಕೊಳ್ಳಾಗ ಹಾಕೊಳ್ತಕ್ಕಂಥವನು ಅಂಗುಲಿಮಾಲ. ಯಾವಾಗ ಗೌತಮ ಬುದ್ಧನ ದರ್ಶನ ಆತು, ಬುದ್ಧನ ನಾಲ್ಕಾರು ಮಾತುಗಳನ್ನ ಕೇಳ್ದ, ಜೀವನವೇ ಪರಿವರ್ತನೆ ಆತು. ಆತನು ಕೂಡ ದೊಡ್ಡ ತಪಸ್ವಿ ಆದ ಅಂತ ತಿಳ್ಕೊಂಡು ನಾವು ಕೇಳ್ತೀವಿ. ಬಸವ ಪುರಾಣ ಕೇಳಾಕತ್ತೀರಿ, ಇದರಲ್ಲಿ ಒಬ್ಬ ಮಹಾನ್ ಕೊಲಗಡುಕ ಬರ್ತಾನ, ಚೂರಿ ಚಿಕ್ಕಣ್ಣ. ಬಸವಣ್ಣನ ಸಂಘ ಸ್ವಲ್ಪ ದೊರಕಿದ್ದೇ ತಡ, ಒಬ್ಬ ಮಹಾನ್ ಶರಣನಾಗಿ ಬಿಟ್ಟ ಚೂರಿ ಚಿಕ್ಕಣ್ಣ. ಹೇಮರಡ್ಡಿ ಮಲ್ಲಮ್ಮನ ಹೆಸರು ಕೇಳಿರಿ ತಂಗಿ? ಆಕೆಯ ಮೈದುನ ಮಹಾನ್ ಚಟಗಾರ ವೇಮನ. ಯಾವಾಗ ಹೇಮರಡ್ಡಿ ಮಲ್ಲಮ್ಮಳ ನಾಲ್ಕು ಒಳ್ಳೆಯ ಮಾತುಗಳನ್ನು ಕೇಳ್ದ, ಆತನು ಕೂಡ ಒಬ್ಬ ಮಹಾನ್ ಯೋಗಿಯಾದ. ಸಂಘದಿಂದ ಮನುಷ್ಯ ಪರಿವರ್ತನೆ ಆಗ್ತಾನ. ಅದಕ್ಕೆ ಬಸವಣ್ಣವರಂತಾರ, ಸಾರ ಸಜ್ಜನರ ಸಂಘ ಲೇಸ ಕಂಡಯ್ಯ, ದೂರ ದುರ್ಜನರ ಸಂಘ ಅದು ಭಂಗವಯ್ಯ. ಯಾರ ಸಹವಾಸ ಮಾಡುವುದರಿಂದ, ಯಾರ ಸಂಘ ಮಾಡುವುದರಿಂದ ನಿನ್ನ ಬದುಕಿಗೆ ಒಂದು ಬೆಳಕು ಸಿಗ್ತದ, ಅಂಥವ್ರು ಸಹವಾಸ ಮಾಡಪ್ಪ. ಅದನ್ನು ಬಿಟ್ಟು ಮನೆ ಹಾಳರ ಸಹವಾಸ ಮಾಡದಿ ಅಂತಂದ್ರೆ ಮನಿ ಹಾಳಾಗೋದು ನಿಂದಪ್ಪ. ಒಳ್ಳೆಯವರ ಸಂಘ ಮಾಡು, ನೀನು ಒಳ್ಳೆಯವನಾಗ್ತಿ. ಕೆಟ್ಟವರ ಸಂಘ ಮಾಡ್ದಿ ಅಂತಂದ್ರ ನೀನು ಕೆಟ್ಟವನಾಗ್ತೀಯಪ್ಪ.
ರಾಮಕೃಷ್ಣ ಪರಮಹಂಸರ ಸಂಘ ಮಾಡ್ದ ಯಾರು? ಸ್ವಾಮಿ ವಿವೇಕಾನಂದ. ಭಾರತ ಅಷ್ಟೇ ಅಲ್ಲ, ಜಗತ್ತಿನ ತುಂಬ ಸ್ವಾಮಿ ವಿವೇಕಾನಂದರ ಹೆಸರು. ಗುರು ಗೋವಿಂದ ಭಟ್ಟರ ಸಂಘ ಮಾಡ್ದ ಯಾರು? ಶಿಶುನಾಳ ಶರೀಫ. ಇವತ್ತ ಕನ್ನಡ ನಾಡಿನಾದ್ಯಂತ ಶಿಶುನಾಳ ಶರೀಫ ಅಂತ ಎಲ್ಲರಿಗೂ ಕೂಡ ಗೊತ್ತಾಗ್ತದ. ಒಬ್ಬ ಕುರುಡನಾಗಿರ್ತಕ್ಕಂಥ ಪಂಚಾಕ್ಷರಿ ಹಾನಗಲ್ಲ ಕುಮಾರ ಶಿವಯೋಗಿಗಳ ಸಂಘ ಮಾಡ್ದ. ಇವತ್ತು ಪಂಚಾಕ್ಷರಿ ಗವಾಯಿ, ಪುಟ್ಟರಾಜ ಗವಾಯಿ ಅಂತ ತಿಳ್ಕೊಂಡು ಇವತ್ತ ಸಂಗೀತ ಕ್ಷೇತ್ರ ಅಷ್ಟೇ ಅಲ್ಲ, ಆಧ್ಯಾತ್ಮಿಕ ಕ್ಷೇತ್ರದಿಂದಲೂ ಕೂಡ ಇವತ್ತು ನಾವು ಪಂಡಿತ ಪುಟ್ಟರಾಜ ಗವಾಯಿಗಳನ್ನ, ಪಂಚಾಕ್ಷರಿ ಗವಾಯಿಗಳನ್ನ ನಾವು ಇವತ್ತು ಗುರುತಿಸ್ತೀವಿ. ಯಾಕ? ರಾಚಾರೂಢರು. ಯಾವ್ರದವರು ರಾಚಾರೂಢರು? ಖ್ಯಾಡಗಿಯ ರಾಚಾರೂಢರು. ಹುಬ್ಬಳ್ಳಿಯ ಸಿದ್ಧಾರೂಢರ ಜೊತೆಗೆ ಬಹಳ ಪ್ರೀತಿಯ ಸಂಬಂಧವನ್ನ ಹೊಂದಿರತಕ್ಕಂಥವರು ರಾಚಾರೂಢರು. ಆರೂಢರಾಗಿದ್ರೂ ಕೂಡ ದೊಡ್ಡ ಶಿವಯೋಗಿಗಳು, ಲಿಂಗಾಂಗ ಸಾಮರಸ್ಯದ ಅನುಭವವನ್ನು ಅನುಭವಿಸಿದವರು. ಮೈಸೂರು ಭಾಗದಲ್ಲಿ ಇರ್ತಕ್ಕಂಥ ಬಸವರಾಜೇಂದ್ರ ಎಂಬತಕ್ಕಂಥ ಒಬ್ಬ ಯೋಗಿ ಇಂಡಿ ಹತ್ರ ಖ್ಯಾಡ್ಗಿ ಅಂತ ಅದ, ಅಲ್ಲಿ ರಾಚಾರೂಢರು ಎಂಬತಕ್ಕಂಥ ಮಹಾತ್ಮರದಾರ. ಅವರು ದರ್ಶನ ಮಾಡ್ಕೋಬೇಕು ಅಂತ ತಿಳ್ಕೊಂಡು ಮೈಸೂರು ಭಾಗದಿಂದ ಖ್ಯಾಡ್ಗಿಗೆ ಬರ್ತಾರ. ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ನಾಲ್ಕಾರು ವರ್ಷಗಳ ಅವರ ಜೊತೆಗೆ ಇದ್ದು ನಿಜಗುಣ ಶಾಸ್ತ್ರ ಅಧ್ಯಯನ ಮಾಡ್ತಾರ. ಅಷ್ಟಾವರಣ, ಪಂಚಾಚಾರ, ಶಟಸ್ಥಲಗಳನ್ನ ಅಧ್ಯಯನ ಮಾಡಿ ಭೀಮನ ಗುಡ್ಡದೊಳಗ ಒಂದಲ್ಲ ಎರಡಲ್ಲ ಹನ್ನೆರಡು ವರ್ಷ ಘೋರ ತಪಸ್ಸನ್ನ ಮಾಡಿ ಪರಮಾತ್ಮನ ಸಾಕ್ಷಾತ್ಕಾರ ಮಾಡಿಕೊಂಡವರೇ ಬಸವರಾಜೇಂದ್ರ ಮಹಾಶಿವಯೋಗಿಗಳು.